Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂದು ಯಾವ ರೆಸಿಪಿ ತೊಗೊಂಡು ಬಂದಿದ್ದೀನಿ ಅಂದರೆ, ಇದು ಏನಂದರೆ ಉಳ್ಳಾಗಡ್ಡಿ ಸೊಪ್ಪು. ಉಳ್ಳಾಗಡ್ಡಿ ಸೊಪ್ಪನ್ನ ಪಲ್ಯ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಇದು ಒಂಥರ ತುಂಬ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟಾಗಿರ್ತೈತಿ. ನಾವು ಮಾಡೋ ರೀತಿಯಲ್ಲಿ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಯಾವ ಥರ ಮಾಡೋದಂತ ನೋಡೋಣ ಬರ್ರಿ. ಉಳ್ಳಾಗಡ್ಡಿನ ಸೊಪ್ಪಿನ ಪಲ್ಯ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಕಾಯಕಿಡ್ತೀನಿ. ಈಗ ಗ್ಯಾಸ್ ಆನ್ ಮಾಡ್ತೀನಿ. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ, ಒಂದು 4 ಸ್ಪೂನು ಎಣ್ಣೆ ಕಾಯಲಿ. ಸಾಸಿವೆ ಹಾಕ್ತೀನಿ, ಜೀರಿಗೆ, ಸಾಸಿವೆ ಚಟಪಟ ಅನ್ನಲಿ. ಈಗ ನೋಡಿ ಬೆಳ್ಳುಳ್ಳಿ ಹಾಕ್ತೀನಿ, ಜಜ್ಜಿರೋಂಥ ಬೆಳ್ಳುಳ್ಳಿ. ಈಗ ಇದು ಉಳ್ಳಾಗಡ್ಡಿ ಹಾಕ್ತೀನಿ. ಇದರಲ್ಲೇ ಉಳ್ಳಾಗಡ್ಡಿ ಸೊಪ್ಪಿನಲ್ಲಿ ಹಿಂದೆ ಉಳ್ಳಾಗಡ್ಡಿ ಇರ್ತಾವಲ್ಲ, ಅವನ್ನೇ ಹೆಚ್ಕೊಂಡಿದ್ದೀನಿ, ಅವ ಉಳ್ಳಾಗಡ್ಡಿ ಹಾಕ್ತೀನಿ. ಈಗ ಸೊಪ್ಪು ಹಾಕ್ತೀನಿ. ಸೊಪ್ಪನ್ನ ಕ್ಲೀನಾಗಿ ಉಪ್ಪು ಹಾಕಿ ತೊಳ್ಕೊಂಡಿದ್ದೆ. ತೊಳೆದಾದ್ಮೇಲೆ ಹೆಚ್ಚಿದ್ದೀನಿ, ಹೆಚ್ಚಿ ತೊಳೆದಿಲ್ಲ ನಾನು ಸೊಪ್ಪನ್ನ. ಮಣ್ಣಿನ ಅಂಶ ಭಾಳ ಇರ್ತೈತಲ್ಲ, ಕ್ಲೀನಾಗಿ ತೊಳಿಬೇಕು ಸೊಪ್ಪು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಖಾರದ ಪುಡಿ, ನಮ್ಗೆ ಖಾರ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಖಾರದ ಪುಡಿ. ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿ, ನೋಡೋಕೆ ಸೊಪ್ಪು ಎಷ್ಟೊಂದು ಕಾಣ್ತು. ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟಾಯಿತು. ಈಗೆಲ್ಲ ಮಿಕ್ಸ್ ಮಾಡಿದ್ನಲ್ಲ, ಈಗ ಇದಕ್ಕೆ ಹಸಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಅಂತಾರಲ್ಲ, ಮಿರ್ಚಿ ಮಾಡೋ ಹಿಟ್ಟು, ಅದನ್ನು ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಹಾಕಬೇಕು. ನೋಡಿ, ಈ ಥರ ಗಂಟಿಲ್ದಂಗೆ ಹಿಟ್ಟು ಕಲ್ಸ್ಕೊಂಡಿದ್ದೀನಿ ಕಡಲೆ ಹಿಟ್ಟನ್ನ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ ಪಲ್ಯಕ್ಕೆ. ಇದು ಹಾಕೋದ್ರಿಂದನೇ ಇದು ಟೇಸ್ಟ್ ಕೊಡೋದು ಪಲ್ಯ, ತುಂಬ ಟೇಸ್ಟ್ ಆಗತ್ತೆ ಇದು. ಇಷ್ಟು ಮಾಡಿ ಒಂದು 5 ನಿಮಿಷ ಸಣ್ಣ ಉರಿಗೆ ಮುಚ್ಚಿಟ್ಬಿಡೋದು. ನೋಡಿ ಫ್ರೆಂಡ್ಸ್, ಈಗ 5 ನಿಮಿಷ ಮುಚ್ಚಿಟ್ಟಿದ್ನಲ್ಲ, ಈಗ ಪ್ಲೇಟ್ ತೆಗಿತೀನಿ, ನೋಡೋಣ. ನೋಡಿ, ತುಂಬಾ ಚೆನ್ನಾಗಿ ಎಲ್ಲ ಬೆಂದಿದೆ. ಎಲ್ಲ ಹಸಿ ಕಡಲೆ ಹಿಟ್ಟಿನ ವಾಸನೆ ಎಲ್ಲ ಹಸಿ ವಾಸನೆ ಹೋಗಿದೆ. ತುಂಬ ಚೆನ್ನಾಗಿದೆ ulagaddi Soppina palya. ನೋಡಿ, ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಪಲ್ಯ ಎಲ್ಲ ಆಗಿದೆ, ಗ್ಯಾಸ್ ಆಫ್ ಮಾಡ್ತೀನಿ. ulagaddi Soppina palya ready ಆಯಿತು.
ನೋಡಿ ಫ್ರೆಂಡ್ಸ್, ulagaddi Soppina palya ready ಆಯಿತು. ತುಂಬ ಚೆನ್ನಾಗೈತಿ. ನಾ ಮಾಡಿರೋಂಥ ulagaddi Soppina palya ಮಾಡಿ ನೋಡಿ ನೀವು, ಹೇಗೆ ಬಂತಂತ ಟ್ರೈ ಮಾಡಿ, ಹೇಗೆ ಬಂತಂತ ಕಮೆಂಟ್ ಮಾಡಿ. ನಾ ಮಾಡಿರೋಂಥ ಸೊಪ್ಪಿನ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ಒಳ್ಳೆ ರೆಸಿಪಿಯಲ್ಲಿ ಬರ್ತೀನಿ ಫ್ರೆಂಡ್ಸ್. Bye friends.